Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಯಾದ ಒಂದು ರಾಗಿ ಜ್ಯೂಸ್ ಹೇಗೆ ಮಾಡುವುದು ಅಂತ ತೋರಿಸ್ತೇನೆ. ರಾಗಿ ತಿನ್ನುವ ನಿರೋಗಿ ಅಂತ ಒಂದು ಮಾತೆ ಉಂಟು ನೋಡಿ. ರಾಗಿ ಜ್ಯೂಸ್ ಕುಡಿಯೋದ್ರಿಂದ ದೇಹಕ್ಕೆ ಒಳ್ಳೆಯ ಎನರ್ಜಿ ಸಿಗ್ತದೆ. ದೇಹದ ಉಷ್ಣತೆಯನ್ನು ಕೂಡ ಈ ರಾಗಿ ಜ್ಯೂಸ್ ಕಡಿಮೆ ಮಾಡ್ತದೆ. ಮಕ್ಕಳಿಗೆ ರಾಗಿ ಜ್ಯೂಸ್ ಕೊಡೋದ್ರಿಂದ ಮಕ್ಕಳು ತುಂಬಾ ಆರೋಗ್ಯವಂತರಾಗಿ ಬೆಳೀತಾರೆ. ಇಲ್ಲಿ ಒಂದು ಕಪ್ ಆಗುವಷ್ಟು ರಾಗಿಯನ್ನು ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ. ರಾಗಿ ನೆನಿಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ ನೋಡಿ. ಈಗ ಈ ರಾಗಿಯನ್ನು ಚೆನ್ನಾಗಿ ತೊಳೆದು ರುಬ್ಬಿಕೊಳ್ಬೇಕು. ರಾಗಿ ರುಬ್ಬುವಾಗ ಅದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಎಳೆಯ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಳೆಯ ತೆಂಗಿನ ತುರಿ ಹಾಕೋದ್ರಿಂದ ರಾಗಿ ಜ್ಯೂಸು ತುಂಬಾ ರುಚಿಯಾಗಿ ಆಗ್ತದೆ. ನೀವು ತೆಂಗಿನ ತುರಿ ಹಾಕದೆ ರಾಗಿಯನ್ನು ಮಾತ್ರ ರುಬ್ಬಿ ಜ್ಯೂಸ್ ಮಾಡ್ಕೊಳ್ಬೋದು. ಆದರೆ ತೆಂಗಿನ ತುರಿ ಹಾಕಿದರೆ ಜ್ಯೂಸಿನ ರುಚಿ ಚೆನ್ನಾಗಿರ್ತದೆ ನೋಡಿ. ಹಾಗೆ ಒಂದು ಎರಡು ಏಲಕ್ಕಿಯನ್ನು ಹಾಕಬೇಕು. ಫ್ಲೇವರಿಗೆ ಬೇಕಾಗಿ ಎರಡು ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಮತ್ತು ಸಿಹಿಗೆ ಸ್ವಲ್ಪ ಬೆಲ್ಲ ಹಾಕಬೇಕು. ಈಗ ಇದ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ ತರಬೇಕು. ಬೆಲ್ಲ ಎಲ್ಲ ಜೊತೆಯಲ್ಲೇ ಹಾಕಿ ಬೇಕಿದ್ರು ನೀವು ರುಬ್ಬಿಕೊಳ್ಬೋದು, ಇಲ್ಲದಿದ್ರೂ ರುಬ್ಬಿ ಆದಮೇಲೆ ಮತ್ತೆ ಎಲ್ಲ ಹಾಕ್ಕೊಂಡ್ರು ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು ನೋಡಿ. ರುಬ್ಬಿ ತಂದಿದ್ದೇನೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಗಾಳಿಸಿಕೊಳ್ಳುವ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಹೊಸದಾಗಿ ನೋಡುವವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದು ಸಾರಿ ನಾನು ಚೆನ್ನಾಗಿ ಗಾಳಿಸಿಕೊಂಡೆ ನೋಡಿ. ಈಗ ಉಳಿದ ಚರಟವನ್ನು ವಾಪಸ್ ಮಿಕ್ಸಿ ಜಾರಿನೊಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸಾರಿ ರುಬ್ತೇನೆ. ಎರಡು ಮೂರು ಸಲ ರುಬ್ಬಿ ಗಾಳಿಸಿಕೊಳ್ಬೇಕು. ಕಡೆಗೆ ಅದರ ರಾಗಿಯ ಸಿಪ್ಪೆ ಮಾತ್ರ ಉಳೀತದೆ ನೋಡಿ, ಅದನ್ನು ಮತ್ತೆ ಬಿಸಾಡಿದರೆ ಆಯಿತು. ಮತ್ತು ಈ ಜ್ಯೂಸನ್ನು ಬಿಸಿ ಮಾಡಲಿಕ್ಕಿಲ್ಲ, ಹಾಗೆ ಹಸಿಯೇ ಕುಡಿಬೇಕು. ಈ ಥರ ಹಸಿಯಾಗಿ ರಾಗಿ ಜ್ಯೂಸ್ ಕುಡಿಯೋದ್ರಿಂದ ದೇಹ ತುಂಬಾ ತಂಪಾಗ್ತದೆ. ಮಳೆಗಾಲದಲ್ಲಿ ನೀವು ರಾಗಿ ಜ್ಯೂಸನ್ನು ಹಸಿಯಾಗಿ ಕುಡಿದ್ರೆ ನೆಗಡಿ ಎಲ್ಲ ಆಗ್ಬೋದು ನೋಡಿ. ಬೇಸಿಗೆಗಾಲದಲ್ಲಿ ಮಾತ್ರ ನೀವು ಇದನ್ನು ಹಸಿಯಾಗಿ ಕುಡಿಲಿಕ್ಕಾಗ್ತದೆ. ಈ ಬಿಸಿಲಿಗೆ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿರ್ತದೆ. ಬೇಸಿಗೆ ಕಾಲದಲ್ಲಿ ನೀವು ಈ ಥರ ಹಸಿಯಾಗಿ ರಾಗಿ ಜ್ಯೂಸ್ ಕುಡಿಯೋದ್ರಿಂದ ದೇಹದಲ್ಲಿರುವ ಉಷ್ಣಾಂಶ ಎಲ್ಲ ಕಡಿಮೆ ಆಗ್ತದೆ ನೋಡಿ. ದೇಹ ತಂಪು ಕೂಡ ಆಗ್ತದೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎರಡು ಸಲ ನಾನು ಇದನ್ನು ಚೆನ್ನಾಗಿ ರುಬ್ಬಿ ಜ್ಯೂಸ್ ತೆಗೆದಿದ್ದೇನೆ ನೋಡಿ. ಈಗ ಈ ಸಿಪ್ಪೆಯನ್ನು ಬಿಸಾಡಿದ್ರೆ ಆಯಿತು. ಜ್ಯೂಸ್ ಈ ಥರ ದಪ್ಪ ಉಂಟು ನೋಡಿ. ಇನ್ನು ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಹಾಗೆ ಇದನ್ನು ಒಂದು ಅರ್ಧ ಗಂಟೆ ನೀವು ಫ್ರಿಜ್ಜಲ್ಲಿ ಇಟ್ಟು ಬೇಕಿದ್ರೂ ಕುಡಿಬೋದು. ಈಗ ರುಚಿಯಾದ ರಾಗಿ ಜ್ಯೂಸ್ ರೆಡಿಯಾಗಿದೆ. ನೀವು ಒಂದ್ಸಾರಿ ಈ ಥರದ ರಾಗಿ ಜ್ಯೂಸ್ ಮಾಡಿ ಕುಡಿದು ನೋಡಿ, ತುಂಬಾ ಚೆನ್ನಾಗಿ ಆಗ್ತದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.